ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗಿದ್ದೀರಿ? ಆರಾಮಾಗಿದ್ದೀರ ಅನ್ಕೊಂಡ್ರೆ ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ನೋಡ್ರಿ ನಮ್ಮ ಅಮ್ಮ ಅಮೃತಾಗ ಒಂದು ಏನ್ರ ಸಿಹಿ ಬೇಡ್ಲಾಕತ್ತಾಳ ಆಕಿ, ನನಗೆ ಏನ್ರ ಸ್ವೀಟ್ ಮಾಡಿಕೊಡತ್ತಂದ. ಆಕಿ ಸ್ವೀಟ ಏನು ಇಷ್ಟ ಐತಿ, ಯಾವ್ದು ಮಾಡೋಣ ಅಂತೇಳಿ ನೋಡೋಣ. ಹೂಕೋಸ್ ತೊಗೊಂಡನು. ಹೂಕೋಸ್ ಅಂದ್ರೆ ನಮ್ಮ ಕಡೆ ಅಂತಾರಲ್ಲ ಪುಲಾವ್ ಅಂತೀವಿ ನೋಡ್ರಿ. ಹೂಕೋಸ್ ತೊಗೊಂಡು ಹೂಕೋಸ್ದಿಂದ ಏನು ಮಾಡೋದೈತಪ್ಪ ಅಂತಂದ್ರೆ ನಾನು ಇವತ್ತ ಬಜ್ಜಿ ಮಾಡೋಣ ಬರ್ರಿ ಹೂಕೋಸ್ ತೊಗೊಂಡ. ನೋಡ್ರಿ ಮೊದಲಿಗಾಗಿ ಈ ಥರ ಸಣ್ಣ ನೋಡ್ರಿ ಈ ಥರ ಹೋಳ್ ಹೋಳ್ ಮಾಡ್ಕೋಬೇಕ್ರಿ ನಾವು. ನೋಡ್ರಿ ಒಂದು ಸ್ವಲ್ಪ ನೀರು ಬೆಚ್ಚ ಮಾಡಿ ಇಟ್ಕೊಂಡ್ರಿ ನಾನು. ಯಾಕಪ್ಪ ಅಂತಂದ್ರೆ ಒಂದು ಸ್ವಲ್ಪ ಹುಳ ಇರ್ತಾರೆ ಇದ್ರೊಳಗೆ, ಹುಳ ಕೂಡ ಸತ್ತು ಮ್ಯಾಲೆ ಬರ್ತಾವ ಅಂದ ಕಿಶಿಂದ ನಾನು ನೀರು ಬೆಚ್ಚ ಮಾಡಿ ತೊಗೊಂಡು ಈ ಥರ ನೋಡ್ರಿ. ಸ್ವಲ್ಪ ನಿಮ್ಗೆ ಯಾವ ಸೈಜ್ ಬೇಕಾದ್ರೆ ದೊಡ್ಡ ಅಂದ್ರೆ ದಮ್ಮು ಸೈಜ್ ಮಾಡಬೇಕಾದ್ರೆ ನೀವು ದಮ್ಮು ಸೈಜ್ ತೊಗೋಬೋದು. ನಮ್ಮ ಅಮ್ಮ ಬಜ್ಜಿ ಮಾಡಿ ಬಜ್ಜಿ ಮಾಡೋಣಕತ್ತಾಳ್ರಿ, ಅದ್ರಗೋಸ್ಕರ ಆಕಿ ಹೂಕೋಶನ್ ಬಜ್ಜಿ ಮಾಡ್ಕೊಡ್ಲಾತಿದ್ವಿ. ನೋಡ್ರಿ ಅದಕ್ಕೆ ಎಷ್ಟು ಆತೈತ್ಲ ಅಷ್ಟ ಕಡ್ಲಿ ಹಿಟ್ಟು ತೊಗೊಂಡ್ರಿ.
ಅಟ್ಟೆ ಕೊತ್ತಂಬರಿ ಇಡಿಲ್ಲ.
ನೋಡ್ರಿ ರುಚಿಗೆ ತಕ್ಕಷ್ಟ ಉಪ್ಪು ತೊಗೊಂಡೇನ್ರಿ ನಾನು, ಉಪ್ಪು ಹಾಕ್ಲತ್ತೀನಿ ನೋಡ್ರಿ. ಸ್ಪೂನಾಗ ಅಷ್ಟು ಏನೈತ್ರಲ್ಲೇ ಅಜ್ವಾನ್ ತೊಗೊಂಡೇನ್ರಿ ನಾ.
ಅಜ್ವಾನ್ ಇದ್ರೆ ಚಲೋ ಇರ್ತೈತಲ್ಲ ಮೇ. ಚಿಲ್ಲಿ
ನೋಡ್ರಿ ಇಲ್ಲಿ ಮನೆಯಲ್ಲೇ ನಾವು ಒಣ ಮೆಣಸಿನ್ಕಾಯಿ ತಯಾರು ಮಾಡಿವ್ರಿ ನಾವು ಇದನ್ನ ಕೆಂಪು ಖಾರ. ನೋಡ್ರಿ ಸಣ್ಣಗೆ ಈ ಥರ ಕೊತ್ತಂಬರಿ ಹಾಕೊಂಡು ನೋಡ್ರಿ, ಕೊತ್ತಂಬರಿನ ಹಾಕಿ ನೋಡ್ರಿ. ಈಗ
ಉದ್ದರ್ಸ್ಕೊಂಡು
ಸ್ವಲ್ಪ ಗಟ್ಟಿ ಹಂಗಿ ಎಷ್ಟು ಅದಕ್ಕೆ ಅಟ್ಟ ನೀರು ಇದು ಮಾಡ್ಬೇಕ್ರಿ ನಾವು.
ಚಮಚ
ಸ್ವಲ್ಪ ನೀರು ನೋಡ್ಕೊಂಡು ನೋಡ್ಕೊಂಡು ಹಾಕೊಂಡ ಕಲ್ಸ್ಬೇಕ್ರಿ, ಯಾಕಂದ್ರೆ ಭಾಳ ಅಳಕ್ ಮಾಡ್ಕೊಡಂಗಿಲ್ರಿ. ಯಾಕಂದ್ರೆ ಅದನ್ನ ಪುಲಾವ್ ಏನೈತ್ರಲ್ಲ ಸಣ್ಣಂಗಿ ನಾವು ಕಟ್ ಮಾಡಿಟ್ಟಿವಲ್ರಿ ಈಗ ಅದನ್ನ ಅದು ಎದೆದ್ ಹಾಕ್ಬೇಕಂದ್ರೆ ಸ್ವಲ್ಪ ನಾವು ನೋಡ್ಕೊಂಡ ನೀರು ಹಾಕ್ಬೇಕ್ರಿ. ಅದ್ರಾಗ ಹೊಡಿಬೇಕ್ರಿ ಎಲ್ಲ ಗಂಟು ಹೊಡಿ ತನಕ ಏನೈತ್ಲೆ ಈ ಥರ ತಿರುಗ್ಬೇಕು ಅದನ್ನ, ಯಾಕಂದ್ರೆ ಸ್ವಲ್ಪ ಸಣ್ಣ ಸಣ್ಣ ಏನೋ ಗಂಟು ಅದಾವು. ನೋಡ್ರಿ ಈಗ ಎಷ್ಟು ಬೇಕಲ್ಲ ಅಷ್ಟ ಎಣ್ಣೆ ತೊಗೊಳೋಣ್ರಿ.
ಅಷ್ಟೆಲ್ಲ ಇದಕ್ಕೆ
ನಟ್ಟೇನು ಬೇಕಮ್ಮ.
ನಮ್ಮ ಸುನಿತಾ ಮತ್ತು ನಮ್ಮ ಅಮೃತ ಏನೈತ್ರಿ ಹೂಕೋಸಿನ ಬಜ್ಜಿ ಮಾಡಾಕತ್ತಾರ ನೋಡ್ರಿ ಇವತ್ತು. ನಮ್ಮ ಅಮೃತಾಗ ಭಾಳ ಇಷ್ಟ ಆಗೈತೆ ಅತ್ತ ತಿನ್ನಾಕ, ಅದಕ್ಕಾಗಿ ಹೂಕೋಸಿನ ಬಜ್ಜಿ ಮಾಡಾಕತ್ತಾರು. ಅಗದಿ ಮಸ್ತ್ ಮಾಡತ್ತಾರ ನೋಡ್ರಿ.
ಅಮೃತ ಏನೈತ್ರಿ ಮಮ್ಮಿ ಜೊತೆ ಏನೈತ್ರಿ ಅವಳು ಕೂಡ ಬಜ್ಜಿ ಮಾಡಾಕ ನೋಡಾಕತ್ತಾಳ. ಯಾವ ರೀತಿ ಬಜ್ಜಿ ಮಾಡ್ತಾರ ಅನ್ನೋದನ್ನ ನೋಡಾಕತ್ತಾಳು ತಾನು ಮಾಡಾಕ. ಅಮ್ಮ ನೀನು ಕಲಿಯಾತಿ?
ಹ್ಞೂ.
ಬಜ್ಜಿ ಮಾಡೋದು ನೋಡಿ ಕಲಿತೆ ನೀನು?
ಹ್ಞೂ, ಹಾಂ ರೀ.
ನೋಡ್ರಿ ಫ್ರೈ ಆಗ್ಯಾವು.
ವಾವ್,
ಮಸ್ತ್ ಆಗ್ಯಾವಲ್ಲ, ಮಸ್ತ್ ಆಗ್ಯಾವ ನೋಡ್ರಿ.
ಮಸ್ತ್ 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 ಯಾರ್.
ಹೂಕೋಸ್.
ಹೂಕೋಸಿನ ಬಜ್ಜಿ ನೋಡ್ರಿ,
ಪುಲಾವರಿ.
ಹೂಕೋಸಿನ ಬಜ್ಜಿ ಮಸ್ತ್ ಬಂದಾವ ನೋಡ್ರಿ, ಮಸ್ತ್ ಆಗ್ಯಾವ,
ಎಟ್ ಲಗು ಇದು ಮಾಡ್ಕೊಂಡ್ರು. ಆಹಾ, ಐ ಆತ್ರಿ ಅದು.
ಮಸ್ತ್ ಬಂದಾವ ಅಮ್ಮು ಬಜ್ಜಿ ಮಸ್ತ್ ಆಗ್ಯಾವು. ಮತ್ತೊಮ್ಮೆ ಬಿಡಾಕತ್ತಾರ ನೋಡ್ರಿ, ಮತ್ತೊಮ್ಮೆ ಬಿಟ್ಟು ತೋರ್ಸಾಕತ್ತಾರ. ನೀವು ಕೂಡ ಮನೆಯೊಳಗೆ ಟ್ರೈ ಮಾಡಿರಿ. ಹೂಕೋಸಿನ ಬಜ್ಜಿ ಮಸ್ತ್ ಹಾಕಾವ್ರಿ. ತಿನ್ಲಾಕ ಕೂಡ ಸಾದಾ ಮಧ್ಯಾಹ್ನದಾಗ ಸಾಯಂಕಾಲ ಏನೈತಿರ್ಲ ಚಾ ಜೊತೆ ಏನೈತಿರ್ಲ ಈ ಬಜ್ಜಿ ಮಾಡ್ಕೊಂಡು ತಿಂದ್ರಂತೂ ಅಗದಿ ಸೂಪರ.
ಚಡ.
ಹೌದು ನೋಡ್ರಿ ಬಜ್ಜಿ ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ. ಹೂಕೋಸಿನ ಬಜ್ಜಿ ನೋಡ್ರಿ ಎಷ್ಟು ಮಸ್ತ್ ಬಂದಾವ.
ನೋಡ್ರಿ ನಮ್ಮ ಅಮ್ಮಗ ಇಷ್ಟವಾದ ಬಜ್ಜಿ ಮಾಡಿ ನೋಡ್ರಿ, ಹೂಕೋಸಿನ ಬಜ್ಜಿ ರೆಡಿ ಆದ ನೋಡ್ರಿ ಈಗ.
ಎಲ್ಲ ಮಾಡು ಕೂಡ ಅದು ನೋಡ್ರಿ, ಎಲ್ಲ ಖಾಲಿ ಆತು. ಒಂದು ತಾಟಾಗಟ ಬಜ್ಜಿ ಹೊಂಟ್ರು ನೋಡ್ರಿ. ಅಮ್ಮೋ ಬಜ್ಜಿ ರೆಡಿ ಆದ ನೋಡಿ ಅಷ್ಟು.
ಈ ಬಜ್ಜಿ ಮಸ್ತ್ ಆಗ್ಯಾವ್ರಿ, ಭಾಳ ಅಂದ್ರ ಭಾಳ ಮಸ್ತ್ ಆಗ್ಯಾವ್ರಿ ಇವ. ನನಂದ್ರ ಭಾಳ ರುಚಿ ಅನಿಸ್ಯಾರಿವ. ನಿಮಗ ಏನ್ ಅನ್ಸ್ತಾವ ಮಾಡಿ ನೋಡ್ರಿ. ಈ ಬಜ್ಜಿ ನನಗ್ ಭಾಳ ಇಷ್ಟ ಆತ್ರಿ. ನಮ್ಮ ಮಮ್ಮಿ ಮಾಡ್ಕೊಟ್ಟಾರ್ರಿ. ಯಾಕಂದ್ರ ನಾ ನಮ್ಮ ಮಮ್ಮಿ ಮಾಡ್ ಮಾಡತ್ ಹೇಳತ್ತೀನ್ರಿ, ಬಜ್ಜಿ ಇಷ್ಟ ಆತ್ರಿ. ಈಗ ಈ ಬಜ್ಜಿ ನಿಮ್ಗ ಇಷ್ಟ ಆದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ಕಮೆಂಟ್ ಮಾಡ್ರಿ. ನಮಸ್ತೆ.